ಸಮಸ್ತ ನಾಡಿನ ಜನತೆಗೆ ಈ ಬೆಳಕಿನ ಹಬ್ಬ ಸುಖ, ಶಾಂತಿ, ನೆಮ್ಮದಿ ನೀಡುವುದರೊಂದಿಗೆ ಆಯುಷ್ಯ, ಆರೋಗ್ಯ ಕಲ್ಪಿಸಲೆಂತ ಪಟಾಕಿಗಳನ್ನು ಹೊಡೆಯುವ ಸಂದರ್ಭದಲ್ಲಿ ಚಿಕ್ಕ ಮಕ್ಕಳೊಂದಿಗೆ ದೊಡ್ಡವರು ಸೇರಿಕೊಂಡು ಸುರಕ್ಷಿತವಾಗಿ ಹೊಡೆಯಿರಿ ಅಂತ ಸಲಹೆ ನೀಡುವ ಮೂಲಕ ದೀಪಾವಳಿ ಹಬ್ಬದ ಶುಭಾಶಯ ತಿಳಿಸುವವರು ಶ್ರೀ ಶರಣ್ ಕುಮಾರ್ ಅಂಗಡಿ, ನವಜಾತ ಶಿಶು ಚಿಕ್ಕ ಮಕ್ಕಳ ತಜ್ಞರು, ಮಲ್ಟಿ ಸ್ಪೆಷಾಲಿಟಿ, ಮಲಪ್ರಭಾ ಆಸ್ಪತ್ರೆ, ಬೈಲಹೊಂಗಲ. ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶರಣ್ಕುಮಾರ್ ಅಂಗಡಿ, ನವಜಾತ ಶಿಶು ಮತ್ತು ಚಿಕ್ಕ ಮಕ್ಕಳ ತಜ್ಞರು, ಮಲಪ್ರಭಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಬೈಲಹೊಂಗಲ. ಬೆಳಕಿನ ಹಬ್ಬ ದೀಪಾವಳಿ ನಿಮಗೆಲ್ಲ ಸುಖ, ಶಾಂತಿ, ಸಂಪತ್ತು ಮತ್ತು ಆಯುರ ಆರೋಗ್ಯ ಕಲ್ಪಿಸಲಿ ಅಂತ ಆಶಿಸುತ್ತಾ ನಾಡಿನ ಸಮಸ್ತ ಜನತೆಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷ ದೀಪಾವಳಿಲಿ ನಾವು ನೋಡ್ತಕ್ಕಂಗೆ ಚಿಕ್ಕ ಮಕ್ಕಳು ಈ ಒಂದು ಪಟಾಕಿ ಹಾರಿಸುವಾಗ ಒಂದು ಅನಾಹುತಕ್ಕೀಡಾಗ್ತಾರೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಜೊತೆಗೆ ಯಾರು ಪಾಲಕರಾಯಿತು, ಹಿರಿಯರಾಯ್ತು, ಯಾರೂ ಇರೋಲ್ಲ. ಸೊ ಎಲ್ಲರೂ ಎಲ್ಲ ಜನತೆಗೂ ಒಂದು ಕೋರಿಕೆ ಅಂದ್ರೆ ಮಕ್ಕಳು ಪಟಾಕಿ ಹಾರಿಸುವಾಗ ಜೊತೆಗೆ ಪಾಲಕರು, ಹಿರಿಯರು ಎಲ್ಲ ಯಾರಾದರೂ ಇದ್ದರೆ ಈ ಒಂದು ಅನಾಹುತನ ನಾವು ತಪ್ಪಿಸ್ಬೋದು ಅಂತ ಒಂದು ಸಂದೇಶ ನೀಡ್ತಾ ಮತ್ತೊಮ್ಮೆ ನಾಡಿನ ಎಲ್ಲ ಜನತೆಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ऐसा बोले ना ऑपरेशन कर दूसरा करने में बात करने कर नहीं तो ना उन्होंने करने लगे बिल पूछो उन्होंने बोले हमें ऐसा बोला तो ना चलो वो जरा बोलो कना उनको वहाँ से। हाँ, उनको बोलो वहाँ वो पेशेंट है, वो बांध देते हैं।